ಆ Snehamayi Krishna, ನಾನು ಒಂದು ಪ್ರಶ್ನೆ ಕೇಳ್ತೀನಿ. Snehamayi Krishna ಅವಾಗವಾಗ ಮಾಧ್ಯಮದ ಮುಂದೆ ಬಂದು ಪಾಪ ಹೇಳಿಕೆ ಕೊಡ್ತಿರ್ತಾರೆ, ತಾವು ಮಾತಾಡಿಸ್ತಾ ಇರ್ತೀರಿ. ಈ ಪ್ರಶ್ನೆನ ದಯಮಾಡಿ ನಾನು ಕೇಳ್ತೀನಿ, ಅವ್ರು ಕೇಳಿಸ್ಕೊಂಡ್ರೆ ನಿಮಗೆ ಉತ್ತರ ಕೊಡಲಿಲ್ಲ, ನೀವಾದ್ರೂ ದಯಮಾಡಿ ಈ ಥರ ಲಕ್ಷ್ಮಣ್ ಕೇಳ್ತಾ ಇರುವಂಥ ಒಂಚೂರು ದಯಮಾಡಿ ಒಂಚೂರು ಟ್ರಿಗ್ಗರ್ ಮಾಡಿಬಿಡಿ. ಒಂದು ಇಯರಿಂಗ್ಗೆ ನನಗಿರುವಂಥ ಮಾಹಿತಿ ಪ್ರಕಾರ 25 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. 4 ಜನ ಸುಪ್ರೀಂ ಕೋರ್ಟ್ ಲಾಯರ್ನ ನೇಮಕ ಮಾಡ್ಕೊಂಡಿದ್ದೀರಿ. ಇಬ್ಬರು ಆರ್ಗ್ಯೂ ಮಾಡ್ತಾವ್ರೆ, ಇಬ್ಬರು ಅಸಿಸ್ಟ್ ಮಾಡ್ತಾವ್ರೆ. ನನಗಿರೋ ಮಾಹಿತಿ ಪ್ರಕಾರ 25 ಲಕ್ಷ ಒಂದು ಇಯರಿಂಗ್ ಅವ್ರ ಚಾರ್ಜಸ್. ಎಷ್ಟು, ಎಲ್ಲಿಂದ ಬರ್ತಾ ಇದೆ ದುಡ್ಡು ನಿಮಗೆ Snehamayi Krishna ಅವರೇ? Where is the money? Why ED is not investigating against this fellow? Why suo motu case is not being registered against Snehamayi Krishna? Why CBI is not coming into play? ಪುಕ್ಕಟೆ argue ಮಾಡಕ್ಕೆ ಬರ್ತಾವ್ರಾ? ನಿಮ್ಗೆ ಯಾರು ದುಡ್ಡು ಫೀಡ್ ಮಾಡ್ತಾವ್ರೆ? ಯಾರು ದುಡ್ಡು ಕೊಡ್ತಾವ್ರೆ? ನಮ್ಮ ಹತ್ರ ಇದೆ ದಾಖಲೆ, ನಾವು ಬಿಡುಗಡೆ ಮಾಡ್ತೀವಿ. ನಿಮ್ಮ ಕರ್ಮಕಾಂಡ ಏನು ಅನ್ನುವಂಥದ್ದು ಹೇಳ್ತೀವಿ. ನಾವು ಕೊಟ್ಟ ಕಂಪ್ಲೇಂಟ್ಗೆ ಇಡೀ ತಲೆನೇ ಕೆಡ್ಸ್ಕೊಳ್ಳಲ್ಲ. 44 FIRಗಳನ್ನ ನಾವು ಕಳಿಸ್ಕೊಟ್ರೆ ತಲೆನೇ ಕೆಡ್ಸ್ಕೊಳ್ಳಲ್ಲ. Snehamayi Krishna ಅನ್ನೋನು ಒಬ್ಬ Siddaramaiah ನವ್ರ ವಿರುದ್ಧ ಮಧ್ಯಾಹ್ನ 3 ಗಂಟೆಗೆ ಮೇಲಲ್ಲಿ ಕಳಿಸ್ತಾನೆ ನನ್ನ ಕಂಪ್ಲೇಂಟ, ಸಾಯಂಕಾಲ 7 ಗಂಟೆಗೆ FIR register ಆಗುತ್ತೆ. Such a VIP is such a VIP. ಯಾರು ನಿಮ್ಮ ಹಿಂದೆ ಇರೋರು ಮುಂದೆ ಇರೋರು ಯಾರು ಸ್ವಾಮಿ? ಹಾಂ, Mysuru ಲ್ಲಿ ಯಾರು ನಿನಗೆ ಏಜೆಂಟ್ ಆಗಿದ್ದಾರೆ, ಇಲ್ಲಿಂದ ಕರ್ಕೊಂಡು ಹೋಗುವಂಥದ್ದು ಎಲ್ಲಿ ಭೇಟಿ ಮಾಡಿಸ್ತಾರೆ, ಎಲ್ಲವೂ ನಮಗೆ ಗೊತ್ತು, ಎಲ್ಲವೂ ನಮಗೆ ಗೊತ್ತು. ಟೈಮ್ ಬಂದಾಗ ನಾವು ಹೇಳ್ತೀವಿ, ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡ್ತೀವಿ.